ನಮಸ್ತೆ ವೀಕ್ಷಕರೇ, I G tech Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ತಮಗೆ ತಿಳಿಸುವುದು ಏನೆಂದರೆ, ನಿಮ್ಮ ಬೆಳೆ ಪರಿಹಾರ ಯಾವಾಗ ಜಮಾ ಆಗುತ್ತೆ, ಆಮೇಲೆ ನೀವು ನೀವು ಕೊಟ್ಟಿರುವಂಥ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದೆಯಾ, ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫೈಡ್ ಆಗಿದೆಯಾ ಅಥವಾ ಏನು ತಹಸೀಲ್ದಾರ್ ಕಡೆದು ರಿಜೆಕ್ಟ್ ಆಗಿದೆಯಾ ಅನ್ನೋದನ್ನು ಹೇಗೆ ಚೆಕ್ ಮಾಡ್ಕೋಬೋದು, ಆಮೇಲೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಇದೆಯಾ ಇಲ್ವಾ ಅನ್ನೋದನ್ನು ವಿಡಿಯೋದಲ್ಲಿ ನಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಯಾರು ನೋಡ್ತಾ ನೋಡ್ತಾ ಇದ್ದಾರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ IG tech Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ವಿಡಿಯೋ ಶುರು ಶುರು ಮಾಡೋಣ. ಇಲ್ಲಿ ನೋಡಿ ವೀಕ್ಷಕರೇ, ಹಣ ಹಣ ತಡೆಯಾಗಲು ಮುಖ್ಯ ಕಾರಣಗಳು ಇರುತ್ತೆ ಸ್ನೇಹಿತರೆ. ಯಾರ್ಯಾರ್ದು ರಿಜೆಕ್ಟ್ ಆಗಿದೆ ಅನ್ನೋದನ್ನು ನೆಕ್ಸ್ಟ್ ಇದರಲ್ಲೇ ನಮಗೆ ನಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಹೇಗೆ ಚೆಕ್ ಮಾಡ್ಕೋಬೋದು ನಿಮ್ಮ ತಮ್ಮದು ರಿಜೆಕ್ಟ್ ಆಗಿದೆ ಇಲ್ವಾ ಅಂತ ಅನ್ನೋದನ್ನು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಫ್ರೂಟ್ ಅಡಿಗೆ ನಿಮ್ಮ ಆಧಾರ್ ಸಂಖ್ಯೆಯನ್ನು ಲಿಂಕ್ ಮಾಡ್ಕೋಬೇಕು ಸ್ನೇಹಿತರೆ. ಆಮೇಲೆ ನೆಕ್ಸ್ಟು ನಿಮ್ಮ ಆಧಾರ್ ಕಾರ್ಡ್, ಏನು ನಿಮ್ಮ ಆಧಾರ್ ಕಾರ್ಡ್ ಇರುತ್ತಲ್ಲ, ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕಿಗೆ ಎನ್ ಪಿ ಸಿ ಮ್ಯಾಪಿಂಗ್ ಆಗಿರಬೇಕು. ಎನ್ ಪಿ ಸಿ ಮ್ಯಾಪಿಂಗ್ ಆಗಿದೆಯಾ, ಆಧಾರ್ ಸೀಡಿಂಗ್ ಆಧಾರ್ ಸೀಡಿಂಗ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಈ ತಮಗೆ ಈ ವಿಡಿಯೋದಲ್ಲೇ ಸಂಪೂರ್ಣ ಮಾಹಿತಿ ಇರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆಮೇಲೆ ಸ್ನೇಹಿತರೆ, ಹೆಸರು ಹೊಂದಾಣಿಕೆ ಇಲ್ಲ ಅಂದರೆ ನಿಮ್ಮ ನಿಮ್ಮ ಹೆಸರಲ್ಲಿ ಆಮೇಲೆ ಪಾಸ್ಬುಕ್ನಲ್ಲಿ ಆಧಾರ್ ಕಾರ್ಡಲ್ಲಿ ಸೇಮ್ ಇರಬೇಕು ಸ್ನೇಹಿತರೆ. ಅಂದರೆ ನಿಮ್ಮ ಏನು ಕೊಟ್ಟಿರ್ತಾರಲ್ಲ ಇದಕ್ಕೆ ಬೆಳೆ ಪರಿಹಾರಕ್ಕೆ ಅದು ರಿಜೆಕ್ಟ್ ಆಗೋದಿಲ್ಲ. ಬನ್ನಿ ಸ್ನೇಹಿತರೆ, ಇಲ್ಲಿ ಮತ್ತೊಂದು ಇವು ಮೂರು ತಮಗೆ ಲಿಂಕ್ ಇದ್ದು ಒಂದು ವೇಳೆ ಹಣ ಹಣ ಬರಲಿಲ್ಲ ಬಂದರೆ ನೀವು ತಹಸೀಲ್ದಾರ್ ಕಚೇರಿಗೆ ನೀವು ಸಂಪರ್ಕ ನೀಡ್ಬೋದು. ಇಲ್ಲಿ ನೋಡಿ ವೀಕ್ಷಕರೇ, ನಿಮ್ಮ ಆಧಾರ್ ಕಾರ್ಡ್ ಅಂದರೆ ನಿಮ್ಮ ಆಧಾರ್ ಕಾರ್ಡಿಗೆ ನಿಮ್ಮ bank passbook seeding N P C mapping link ಇದೆ ಇಲ್ವಾ ಅನ್ನೋದನ್ನು ಹೇಗೆ ಚೆಕ್ ಮಾಡ್ಕೊಳೋದನ್ನು ಅದನ್ನು ಕೂಡ ಇಲ್ಲಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಫಸ್ಟಿಗೆ ನಿಮಗೆ ನಿಮ್ಮ ಫೋನಲ್ಲಿ ಗೂಗಲ್ ಕ್ರೋಮಲ್ಲಿ ಹೋಗಿ ಆಧಾರ್ ಕಾರ್ಡ್ ಅಂತ ಟೈಪ್ ಮಾಡಬೇಕು. ಆಧಾರ್ ಕಾರ್ಡ್ ಟೈಪ್ ಮಾಡಾದಮೇಲೆ ಇಲ್ಲಿ ಮೈ ಆಧಾರ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ತ್ರೀ ಡಾಟ್ಸ್ ಕಾಣುತ್ತಲ್ಲ, ಅದ್ರ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಆಧಾರ್ ಕಾರ್ಡ್ ಡೌನ್ ಅಂತ ಬರುತ್ತೆ. ಆಧಾರ್ ಕಾರ್ಡ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಡೌನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ಡ್ಯಾಶ್ ಬೋರ್ಡ್ ಅಂತ ಇದೆಯಲ್ಲ, ಡ್ಯಾಶ್ ಬೋರ್ಡ್ ಕ್ಲಿಕ್ ಮಾಡ್ಕೋಬೇಕು. ಅಂದರೆ ಲಾಗಿನ್ ಅಂತ ಓಪನ್ ಆಗುತ್ತೆ ನೋಡಿ ಸ್ನೇಹಿತರೆ. ಇಲ್ಲಿ ಲಾಗಿನ್ ಅಂತ ಕೊಟ್ಟಿದ್ದಾರೆ ನೋಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಆಧಾರ್ ಆಧಾರ್ ಕಾರ್ಡ್ ನಂಬರಲ್ಲಿ ಎಂಟ್ರಿ ಮಾಡ್ಕೋಬೇಕು. ನಾನು ಇವಾಗ ಎಂಟ್ರಿ ಮಾಡ್ಕೋತೀನಿ. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡ್ಕೊಂಡಾದ್ಮೇಲೆ login with O T P ಅಂತ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡ್ಗೆ ನಂಬರ್ ಲಿಂಕ್ ಇರುತ್ತಲ್ಲ ನಿಮ್ಮ ನಂಬರು, ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ನೀವು ಕೂಡ ಎಂಟ್ರಿ ಮಾಡ್ಕೋಬೋದು. Login login with O T P ಮೇಲೆ ನಾನು ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಆಧಾರ್ ಕಾರ್ಡ್ ನಂಬರ್ ಹಾಕಿ ಒ ಟಿ ಪಿ ಹಾಕಿ ನಾನು ಓಪನ್ ಮಾಡಿದ್ದೀನಿ. ಇವಾಗ ಇಲ್ಲಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ನಿಮ್ಮ ಆಧಾರ್ ಕಾರ್ಡಿಗೆ ಯಾವುದು ಬ್ಯಾಂಕ್ ಅಕೌಂಟ್ ಲಿಂಕ್ ಇದೆ ಅನ್ನೋದನ್ನು ನೀವು ನೀವು ಇಲ್ಲಿ ನೀವು ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ಇಲ್ಲಿ ನೋಡಿ ಕೊಟ್ಟಿದ್ದಾರೆ ಸ್ನೇಹಿತರೆ, ಇಲ್ಲಿ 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 ಕೆಳಗಡೆ ಇಲ್ಲಿ ಬ್ಯಾಂಕ್ ಸೀಡಿಂಗ್ ಅಂತ ಇದೆಲ್ಲ ಸ್ಟೇಟಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಮಾಡ್ತೀನಿ ನೋಡಿ ನಾನು ಇಲ್ಲಿ ಬ್ಯಾಂಕ್ ಸೀಡಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನೋಡಿ ವೀಕ್ಷಕರೇ, ಸ್ವಲ್ಪ ಸರ್ವರ್ ಎರರ್ ಇದೆ, ಅಂದರೆ ಟೆಕ್ನಿಕಲ್ ಇಶ್ಯೂಸಿಂದ ಬರ್ತಾ ಇಲ್ಲ. ಅಂದರೆ ನಿಮ್ಮದು ನೀವು ಸರ್ವರ್ ಇದ್ದಾಗ ನೀವು ಚೆಕ್ ಮಾಡ್ಕೋಬೋದು ಇದೇ ರೀತಿ. ಆಮೇಲೆ ನಿಮ್ಮ ಏನು ಬೆಳೆ ಪರಿಹಾರದ ಇದೆಯಲ್ಲ ಸ್ನೇಹಿತರೆ, ಅದು ಬೆಳೆ ಪರಿಹಾರ ನಿಮ್ಮ ತಹಸೀಲ್ದಾರ್ ಕಡೆಯಿಂದ ರಿಜೆಕ್ಟ್ ಆಗಿದೆ ಇಲ್ವಾ ಅನ್ನೋದನ್ನು ನಿಮ್ಮ ಲಿಸ್ಟ್, ಅದರಲ್ಲಿ ನಿಮ್ಮ ಲಿಸ್ಟ್ ಹೆಸರು ಇದೆ ಇಲ್ವಾ ಅನ್ನೋದನ್ನು ಅದು ಕೂಡ ಹೇಳ್ತೀನಿ ಸ್ನೇಹಿತರೆ ಇದರಲ್ಲಿ. ಇಲ್ಲಿ ನೋಡಿ ವೀಕ್ಷಕರೇ, ಬೆಳೆ ಪರಿಹಾರ ಡಾಟಾ ಎಂಟ್ರಿಫಿಕೇಷನ್ ಅಂತ ನೀವು ಗೂಗಲಲ್ಲಿ ಟೈಪ್ ಮಾಡ್ಕೋಬೋದು. ನಿಮ್ಗೆ ಬೇಕಿದ್ದರೆ ನಾನು ಈ ಲಿಂಕು ಬೇಕಿದ್ದರೆ ನನ್ನ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ ಇಯರ್ ತೊಗೋಬೇಕು, ಆಮೇಲೆ ಇಲ್ಲಿ ಖಾರಿಫ್ ಅಂತ ಬರುತ್ತೆ, ಇಲ್ಲಿ ಫ್ಲೋಡ್ ಅಂತ ಬರುತ್ತೆ. ಇಲ್ಲಿ ಒಂದು ಜಿಲ್ಲೆ ತೊಗೋತೀನಿ ನಾನು, ಇವಾಗ ಗುಲ್ಬರ್ಗ ಅಂತ ತೊಗೋತೀನಿ. ಎಲ್ಲ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಗೆಟ್ ರಿಪೋರ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇಲ್ಲಿ reject by T L C tahsildar ಅಂತ ಕೊಟ್ಟಿದ್ದಲ್ಲ, ಎಲ್ಲ ಲಿಸ್ಟ್ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮದು ಏನು ಹೆಸರು ಇದೆಯಾ, ಅಂದರೆ ರಿಜೆಕ್ಟಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಇವಾಗ ನಾನು ಇಲ್ಲಿ ಗುಲ್ಬರ್ಗ ಅಂತ ತೊಗೊಂಡಿದ್ದೀನಿ. ಈ ಕಡೆ ಇಲ್ಲಿ ಕಾಣುತ್ತಲ್ಲ ಸ್ನೇಹಿತರೆ, ಇಲ್ಲಿ ಡಿಸ್ಟಿಕ್ ಇದ್ದಾವೆ, ಆಮೇಲೆ ಇಲ್ಲಿ ತಾಲೂಕು ವೈಸ್ ಇದ್ದಾವೆ. ಇವಾಗ ನಾನೊಂದು ತಾಲೂಕು ತೊಗೋತೀನಿ ಇಲ್ಲಿ. ಇವಾಗ ಇಲ್ಲಿ ಗುಲ್ಬರ್ಗ ಅಂತ ತೊಗೊಂಡಿಲ್ಲಲ್ಲ, ಗುಲ್ ಗುಲ್ಬರ್ಗ ಅಂತ ತೊಗೋ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟಿದೆ ಗುಲ್ಬರ್ಗ, ಇಲ್ಲಿ ಹದಿನೇಳು ಅಂತಿದೆಯಲ್ಲ, ಹದಿನೇಳು ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನೋಡಿ ವೀಕ್ಷಕರೇ, ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಿಮ್ಮದು ರಿಕ್ವೆಸ್ಟ್ I D ಕೂಡ ಬರುತ್ತೆ. ರಿಕ್ವೆಸ್ಟ್ I D, ಆಮೇಲೆ ನಿಮ್ಮ ಹೆಸರು ಇದ್ದರೆ ನೀವು ನೀವು ಚೆಕ್ ಮಾಡ್ಕೋಬೋದು ಇಲ್ಲಿ. ಇದು ಏನಾದರೂ ನಿಮ್ಮದು ಒಂದು ವೇಳೆ ನಿಮ್ಮದು ಹೆಸರು ಇದರಲ್ಲಿ ರಿಜೆಕ್ಟ್ ಹೆಸರಲ್ಲಿ ನಿಮ್ಮ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ದರೆ ನೀವು ನೀವು ತಹಸೀಲ್ ಈ ರಿಜೆಕ್ಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಏನೋ ಒಂದು ವೇಳೆ ಇದ್ದರೆ ಅದಕ್ಕೆ ಏನು ಪರಿಹಾರಪ್ಪ ಅಂದರೆ, ನೀವು ನಿಮ್ಮ ಹತ್ತಿರದ ತಹಸೀಲ್ದಾರ್ ಕಚೇರಿಗೆ ನೀವು ಭೇಟಿ ನೀಡಿ ನೀವು ಪರಿಶೀಲನೆ ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ಸ್ ಏನು ಯಾವುದಕ್ಕಾಗಿ ರಿಜೆಕ್ಟ್ ಆಗಿದೆ ಅನ್ನೋದನ್ನು ನೀವು ನೀವು ತಿಳ್ಕೊಬೋದು ಸ್ನೇಹಿತರೆ. ಈ ವಿಡಿಯೋ ತಮಗೆ ಹೆಲ್ಪ್ ಆಗಿದ್ದರೆ ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಕೊನೆಯದಾಗಿ ನಿಮ್ಮ ಹಣ ಇದು ಬೆಳೆ ಪರಿಹಾರ ಯಾವಾಗ ಬರುತ್ತೆ ಅನ್ನೋದನ್ನು ನಮ್ಮ ಸಚಿವರಾದಂಥ ಕೃಷ್ಣೇ ಕೃಷ್ಣ ಬೈರೇಗೌಡ ಅವರು ತಿಳಿಸಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಹಣ ಯಾವಾಗ ಬರುತ್ತೆ ಅಂದರೆ ಅಕ್ಟೋಬರ್ ಅಂತ್ಯದಿಂದಲೇ ಪಾವತಿ ಶುರುವಾಗಿದೆ. ಆಮೇಲೆ ನವೆಂಬರ್ ಮೊದಲ ವಾರದಿಂದ ದೊಡ್ಡ ಪ್ರಮಾಣದಲ್ಲಿ ಜಮಾ. ಉಳಿದ ಎಲ್ಲ ರೈ ಅರ್ಹ ರೈತರಿಗೂ ಡಿಸೆಂಬರ್ ಮೊದಲ ವಾರದೊಳಗೆ ಹಣ ಖಾತ್ರಿ ಎಂದು ಸಚಿವ ಕೃಷ್ಣ ಬೈರೇಗೌಡರು ಭರವಸೆ ನೀಡಿದ್ದಾರೆ ಸ್ನೇಹಿತರೆ.